ಹಿರಿಯ ನಾಯಕರನ್ನೆಲ್ಲ ಬದಿಗೆ ಸರಿಸಿ ಸಿಎಂ ಸ್ಥಾನಕ್ಕೆ ಅತಿಶಿ ತಲುಪಿದ್ ಹೇಗೆ? Delhi ಯ ನೂತನ ಸಿಎಂ ಆಗಿ ಅತಿಶಿ ಆಯ್ಕೆಯಾಗಿದ್ದಾರೆ. ಅವರನ್ನೇ ತಮ್ಮ ಉತ್ತರಾಧಿಕಾರಿಯನ್ನಾಗಿ ಕೇಜ್ರಿವಾಲ್ ಆಯ್ಕೆ ಮಾಡಿದ್ಯಾಕೆ? ಅತಿಶಿ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾದವರು. ಆದರೆ ಪ್ರಮುಖ ನಾಯಕರೆಲ್ಲ ಜೈಲು ಪಾಲಾಗಿದ್ದಾಗ ಪಕ್ಷದ ಸಮರ್ಥಕರಾಗಿ ಎಲ್ಲ ವಿಚಾರಗಳನ್ನ ಮಾಧ್ಯಮದ ಮುಂದೆ ಇಡ್ತಾ ಇದ್ದವರು ಇದೇ ಅತಿಶಿ. ಶಿಕ್ಷಣ ಸಚಿವೆಯಾಗಿ ಅವರು ಮಾಡಿದ ಕೆಲಸಗಳು ಕೂಡ ಗಮನಾರ್ಹ. Arvind Kejriwal ಅವರ ನಂಬಿಕಸ್ಥ ಬಳಗದಲ್ಲಿರೋರು ಅತಿಶಿ. ದೆಹಲಿಯ ಕಲ್ಕಾಜಿ ಕ್ಷೇತ್ರದ ಶಾಸಕಿಯಾಗಿರುವ ಅವರು ಕಳೆದ ಹಲವು ವರ್ಷಗಳಿಂದ AAP ಯ ಪ್ರಮುಖ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ದೆಹಲಿ ಸರ್ಕಾರದಲ್ಲಿ ಎಲ್ಲರಿಗಿಂತ ಹೆಚ್ಚು ಖಾತೆಗಳನ್ನ ಹೊಂದಿರೋರು ಅಂತಂದ್ರೆ ಅದು ಅತಿಶಿ ಸಿಂಗ್ ಮತ್ತು ಅವೆಲ್ಲವನ್ನ ಸಮರ್ಥವಾಗಿ ನಿಭಾಯಿಸ್ತಾ ಬಂದವರು ಕೂಡ ಹೌದು. ಅವರನ್ನೇ ಸಿಎಂ ಆಗಿ ಆಯ್ಕೆ ಮಾಡೋಕೆ ಇರುವ ಮುಖ್ಯ ಕಾರಣಗಳು ಅಂತಂದ್ರೆ, ಮೊದಲನೇದಾಗಿ ಅದರಿಂದ ಮಹಿಳೆಯೊಬ್ಬರನ್ನ ಮತ್ತೊಮ್ಮೆ Delhi ಸಿಎಂ ಪಟ್ಟಕ್ಕೆ ಏರಿಸಿದ ಹೆಗ್ಗಳಿಕೆಗೆ AAP ಪಾತ್ರವಾಗಿದೆ. ಕಾಂಗ್ರೆಸ್ನ ಶೀಲಾ ದೀಕ್ಷಿತ್ Delhi ಯ ಮೊದಲ ಮಹಿಳಾ ಸಿಎಂ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ರು. ಅವರ ಬಳಿಕ ಬಿಜೆಪಿ ನಾಯಕಿ ಸುಷ್ಮಾ ಸ್ವರಾಜ್ ಆ ಹುದ್ದೆಗೆ ಏರಿದ್ರು. ಈಗ AAP ನಾಯಕಿ ಅತಿಶಿ ಸಿಂಗ್ ಅವರಿಗೆ Delhi ಸಿಎಂ ಪಟ್ಟ ಒಲಿದಿದೆ. ಎರಡನೇದಾಗಿ AAP ಮುಂದಿನ ಚುನಾವಣೆವರೆಗೆ ಏನೇನ್ ಮಾಡಬೇಕಾಗಿದೆ, ಸರ್ಕಾರದಲ್ಲಿನ ಬಾಕಿ ಇರೋ ಕೆಲಸಗಳೇನು ಅನ್ನೋದರ ಸ್ಪಷ್ಟ ಕಲ್ಪನೆಯನ್ನ ಹೊಂದಿರುವ ನಾಯಕಿಯಾಗಿದ್ದಾರೆ. ಇದರೊಂದಿಗೆ ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲ ಮಹಿಳೆಯರಿಗೆ ಸಾವಿರ ರೂಪಾಯಿ ಕೊಡುವ AAP ಭರವಸೆ ಮಹಿಳಾ ಮುಖ್ಯಮಂತ್ರಿ ಮೂಲಕ ಈಡೇರಿದ್ರೆ ಚುನಾವಣೆಯಲ್ಲಿ ಮಹಿಳಾ ಮತದಾರರು AAP ಪರವಾಗಿ ನಿಲ್ಲಲಿದ್ದಾರೆ ಅನ್ನೋ ಲೆಕ್ಕಾಚಾರವೂ ಇದರ ಹಿಂದಿದೆ. ಕೇಜ್ರಿವಾಲ್ ಅವರು ತಮ್ಮ ಪತ್ನಿ ಸುನೀತಾ ಅವರನ್ನ ತಂದು ಸಿಎಂ ಜಾಗಕ್ಕೆ ಕೂರಿಸ್ತಾರೋ ಏನೋ ಅನ್ನೋ ಮಾತುಗಳು ಕೂಡ ಕೇಳಿಬಂದಿತ್ತು. ಆದ್ರೆ ಬೇರೆ ರಾಜಕಾರಣಿಗಳ ಹಾಗೆ ಯೋಚನೆ ಮಾಡದೆ ಕೇಜ್ರಿವಾಲ್ ಅವರು ಅಂತಹ ಊಹೆಗಳನ್ನ ಮುರಿದಿದ್ದಾರೆ. ಒಂದ್ ವೇಳೆ ಏನಾದ್ರೂ ಸುನೀತಾ ಅವರನ್ನೇ ಸಿಎಂ ಜಾಗಕ್ಕೆ ಕೇಜ್ರಿವಾಲ್ ತಂದಿದ್ರೆ ಅದು ಅತ್ಯಂತ ತಪ್ಪು ತೀರ್ಮಾನ ಆಗ್ಬಿಡ್ತಾ ಇತ್ತು ಮತ್ತು ಸುನೀತಾ ರಬ್ಬರ್ ಸ್ಟಾಂಪ್ ಸಿಎಂ ಮಾತ್ರವಾಗಿ ಕಾಣಿಸ್ತಾ ಇದ್ರು. ಕುಟುಂಬ ರಾಜಕಾರಣದ ಆರೋಪ ಹೊರಿಸೋಕೆ ಕಾದುಕೊಂಡೇ ಇರೋರಿಗೆ ತಾವಾಗೇ ಒಂದು ಅಸ್ತ್ರವನ್ನೂ ಕೊಟ್ಟಂತಾಗ್ತಾ ಇತ್ತು. ಆದ್ರೆ ಕೇಜ್ರಿವಾಲ್ ಅವರು ಅಂತಹ ಯಾವುದಕ್ಕೂ ಆಸ್ಪದ ಕೊಡದೆ ಅತಿಶಿ ಅವರನ್ನ ಸಿಎಂ ಹುದ್ದೆಗೆ ಆಯ್ಕೆ ಮಾಡಿರೋದು ಈ ಹಂತದಲ್ಲಿ ಅತ್ಯಂತ ಮಹತ್ವದ ನಿರ್ಣಯ. ಕೈಲಾಶ್ ಗೆಹ್ಲೋಟ್, ಗೋಪಾಲ್ ರಾಯ್ ಅಂತಹ ಹಿರಿಯ ನಾಯಕರನ್ನ ಹಿಂದೆ ಸರಿಸಿ ಮೊದಲ ಬಾರಿ ಶಾಸಕಿಯಾಗಿರುವ ಅತಿಶಿಯನ್ನ ಸಿಎಂ ಹುದ್ದೆಗೆ ಹೇಗೆ ಪರಿಗಣಿಸಲಾಯಿತು ಅನ್ನೋ ಪ್ರಶ್ನೆ ಸಹಜ. ಅವರಿಬ್ಬರೂ ಅನುಭವಿ ನಾಯಕರಾಗಿದ್ದರೂ ದೆಹಲಿ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಕೊಂಡಿರುವ ಕೇಜ್ರಿವಾಲ್ ಅತಿಶಿ ಅವರನ್ನೇ ಆರಿಸಿದ್ದಾರೆ. ಮೊದಲ ಬಾರಿಯ ಶಾಸಕಿ ಅನ್ನೋದನ್ನ ಬಿಟ್ರೆ AAP ನಾಯಕಿಯಾಗಿ ಮತ್ತು ಸಚಿವೆಯಾಗಿ ಅವರ ಸಾಧನೆ ಬಹಳ ಹೆಚ್ಚಿನದ್ದು. ಪಕ್ಷದ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿ ಪಕ್ಷಕ್ಕೆ ಹಾಗೂ ನಾಯಕತ್ವಕ್ಕೆ ನಿಷ್ಠರಾಗಿ ಉಳಿದು ಪಕ್ಷವನ್ನ ಬಲವಾಗಿ ಸಮರ್ಥನೆ ಮಾಡಿಕೊಂಡವರು ಅತಿಶಿ. ಆಗಸ್ಟ್ ಹದಿನೈದರಂದು ತನ್ನ ಪರವಾಗಿ ಧ್ವಜಾರೋಹಣ ಮಾಡೋದಕ್ಕೂ ಕೂಡ ಕೇಜ್ರಿವಾಲ್ ಅತಿಶಿ ಅವರ ಹೆಸರನ್ನೇ ಸೂಚಿಸಿದ್ರು. ಸುಶಿಕ್ಷಿತ, ಉತ್ತಮ ಸಾಧನೆ ತೋರಿದ ನಾಯಕಿ ಮತ್ತು ಮಹಿಳಾ ಲೀಡರ್ ಎಂಬ ಅಂಶಗಳು ಈ ಆಯ್ಕೆಯಲ್ಲಿ ಪ್ರಮುಖ ಪಾತ್ರ ವಹಿಸಿವೆ ಮತ್ತು ಇದೆಲ್ಲದಕ್ಕೂ ಚುನಾವಣಾ ರಣತಂತ್ರದ ಆಯಾಮವೂ ಇದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.